ಎಲ್ಲ ಫ್ರೆಂಡ್ಸ್ ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂತಂದರೆ ಇಬ್ಬರು ಲವರ್ಸ್ ಮಾತಾಡೋದು. ಇದು ಲವರ್ಸ್ ಬಗ್ಗೆ. ನಿಮಗೆ ಇಷ್ಟವಾಗಿದ್ದರೆ ಪೂರ್ತಿವಾಗಿ ನೋಡಿ. ಸ್ವಲ್ಪ ನಿಮಗೆ ತಾಳ್ಮೆ ಶಕ್ತಿ ಇದ್ದರೆ ಈ ಸ್ಟೋರಿ ಪೂರ್ತಿವಾಗಿ ನೋಡ್ತೀರ. ಈ ಸ್ಟೋರಿ ನೋಡಿದರೆ ಕೇವಲ ಲವ್ ಸ್ಟೋರಿ ಬಗ್ಗೆ ಮಾತ್ರ, ಕೆಲವೊಂದು ಲವ್ ಸ್ಟೋರಿಗಳಲ್ಲಿ ಮಾತಾಡೋಣ. ಸರಿ, ಸ್ಟೋರಿನಲ್ಲಿ ಹೋಗಿದರೆ ಇಬ್ಬರು ಹುಡುಗ ಹುಡುಗಿ ಲವ್ ಮಾಡ್ಕೋತಾರೆ. ಕೆಲವು ದಿನಗಳ ನಂತರ, ಕೆಲವು ತಿಂಗಳ ನಂತರ, ಕೆಲವು ವರ್ಷಗಳ ನಂತರ. ಸೊ ಅವರು ಕೆಲವು ವರ್ಷಗಳ ನಂತರ ಕೆಲವು ವರ್ಷಗಳ ಲವ್ ಮಾಡ್ಕೊಂಡಿರ್ತಾರೆ. ಎಷ್ಟು ಲವ್ ಅಂದರೆ ಅವ್ರದ್ದು ಹಾರ್ಟ್ಫುಲ್ ಆಗಿ ಲವ್ ಮಾಡ್ಕೋತಾರೆ. ಅದು ಯಾರಿಗೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಬಾರಿ ಲವ್ ಮಾಡ್ಕೋತಾರೆ, ಅಷ್ಟೊಂದು ಪ್ರೀತಿ ಇರುತ್ತದೆ ಅವರು ಇಬ್ಬರ ಮಧ್ಯದಲ್ಲಿ. ಸೊ ಹುಡುಗಿ ಏನು ಮಾಡ್ತಾರೆ ಅಂದ್ರೆ ಅವ್ರ ಹತ್ರ ಫೋನ್ ಇರೋದಿಲ್ಲ, ಮೊಬೈಲ್ ಇರೋದಿಲ್ಲ. ಸೊ ಯಾವಾಗ ತಿಂಗಳಿಗೆ ಒಂದು ಸಲ, ಹದಿನೈದು ದಿನಕ್ಕೆ ಒಂದು ಸಲ ಯಾರ್ದೋ ಮೊಬೈಲ್ ತೊಗೊಂಡು ಅವ್ರು ಬೇಕಾಗಿರ್ದು ಬೇಕಾಗಿರ್ದು ಅವ್ರದ್ದು ಮೊಬೈಲ ತಗೊಂಡು ಅವರಿಗೆ ಫೋನ್ ಮಾಡಿ ಮಾತಾಡ್ತಾರೆ ತನ್ನ ಲವರಿಗೆ. ಸೊ ಅವಾಗ ಜಾಸ್ತಿ ಈಗ ತಿಂಗಳಿಗೆ ಒಂದು ಸಾವಿರ, ಹದಿನೈದು ದಿನಕ್ಕೆ ಒಂದು ಸಾವಿರ, ಇಪ್ಪತ್ತು ದಿನಕ್ಕೆ ಒಂದು ಸಾವಿರ ಹಿಂಗೆ ಮಾತಾಡ್ತಾ ಆಡ್ತಾ ಆಡ್ತಾ ಕೆಲವು ವರ್ಷಗಳಾಗಿದ್ದ ಮೇಲೆ ಪ್ರೀತಿ ಜಾಸ್ತಿ ಆಗಿಬಿಡುತ್ತೆ ಅವ್ರಿಬ್ಬರ ಮಧ್ಯದಲ್ಲಿ. ಸೊ ಹುಡುಗ ಏನು ಮಾಡ್ತಾನೆ ಅಂದ್ರೆ ಆಸೆ ಬೆಳೀತಾ ಇದೆ ಅವ್ರಿಬ್ಬರ ಮೇಲೆ, ಇಬ್ಬರ ಮಧ್ಯದಲ್ಲಿ ಪ್ರೀತಿ ಬೆಳೀತಾ ಇದೆ. ಸೊ ನನಗೆ ದಿನ ಮಾತಾಡಬೇಕು, ನನಗೆ ದಿನ ಮಾತಾಡೋಕ್ಕೆ ನನಗೆ ಪ್ರೀತಿ ಜಾಸ್ತಿ ಆಗಿಬಿಟ್ಟಿದೆ ನಿನ್ನ ಮೇಲೆ, ದಿನ ಒಂದು ಸಾರ ಆದ್ರೆ ನೀನು ಕಾಲ್ ಮಾಡು, ನನಗೆ ಮಾತಾಡು ಅಂದರೆ ಹುಡುಗಿ ಹೇಳ್ತಾನೆ. ಹುಡುಗ ಹುಡುಗಿ ಹೇಳುತ್ತಾಳೆ, ನನ್ನ ಹತ್ರ ಮೊಬೈಲ್ ಇಲ್ಲ, ನಾನು ಮಾಡೋಕ್ಕೆ ಆಗುವುದಿಲ್ಲ, ಯಾವಾಗೂ ನನಗೆ ನೆನಪು, ನನ್ನ ಹತ್ರ ಯಾವಾಗೋ ಮೊಬೈಲ್ ಸಿಕ್ಕಿದಾಗ ಮಾತ್ರ ನಾನು ಮಾಡೋಕ್ಕಾಗುತ್ತೆ, ನೀನು ಹೇಳ್ದಂಗೆ ನನಗೆ ಮಾಡೋಕ್ಕೆ ಆಗೋದಿಲ್ಲ ಅಂತ ಹುಡುಗಿ ಹುಡುಗನಿಗೆ ಹೇಳಿಬಿಡುತ್ತಾಳೆ. ಅವಾಗ ಹುಡುಗ ಸರಿ ನಾನು ನೋಡ್ತೀನಿ ತಗೋ, ಏನು ಮಾಡ್ಬೇಕಂತ ವಿಚಾರ ಮಾಡ್ತೀನಿ ತಗೋ ಅಂತ ಹುಡುಗ ವಿಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹೇಗಾದರೂ ಸರಿ ನಾನು ಅವಳ ಹತ್ರ ನಾನು ಅವಳಿಗೆ ಮದುವೆ ಮಾಡ್ಕೋಬೇಕು, ಅವಳಿಗೆ ತುಂಬ ಇಂಟ್ರೆಸ್ಟ್ನ ತೋರಿಸ್ಬೇಕು, ಸೊ ಅವಳಿಗೆ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಕನಸಿಟ್ಟುಕೊಂಡು, ಸೊ ಹೇಗಾದರೂ ಸರಿ ಅವ್ರು ಡೈಲಿ ಒಂದು ಸಲ ಆದರೂ ನಾವು ಮಾತಾಡಬೇಕು ಅಂತ ಅವ್ನ ಮನುಷ್ಯನಲ್ಲಿ ಅನ್ಕೊಂಡು ಆ ಹುಡುಗಿ ಕೇಳ್ತಾನೆ. ಸೊ ನಾನು ಒಂದು ಮೊಬೈಲ್ ಇಸ್ಕೊಡ್ತೀನಿ, ನೀನು ತಗೋತೀಯಾ ಅಂತ ಕೇಳ್ತಾನೆ. ಸರಿ, ಸೀಕ್ರೆಟಾಗಿ ಮೇಂಟೈನ್ ಮಾಡಬೇಕು ಅಂತ ಹುಡುಗ ಹುಡುಗನಿಗೆ ಹುಡುಗಿ ಹುಡುಗ ತನ್ನ ಲವರಿಗೆ ಹೇಳುತ್ತಾನೆ ಹುಡುಗಿಗೆ. ಆ ಹುಡುಗಿ ಓಕೆ, ನಾನು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತೀನಿ, ನಿನಗೆ ಮಾತ್ರ ಮಾಡ್ತೀನಿ, ಯಾರಿಗೆ ಮಾಡೋದಿಲ್ಲ ಅಂತ ಕೆಲವೊಂದು ಕಂಡೀಷನ್ಗಳನ್ನು ಒಪ್ಪಿಕೋತಾಳೆ. ಸರಿ, ಎಷ್ಟೋ ತನ ಆ ಹುಡುಗ ಎಷ್ಟೋ ಕಷ್ಟಪಟ್ಟು ಕೆಲವು ದಿನ ಕೆಲಸ ಮಾಡಿ ಆ ದುಡ್ಡು ತಗೊಂಡು ಹಣ ತಗೊಂಡು ಒಂದು ಹೊಸ ಮೊಬೈಲ್ ತಗೊಂಡು ಆ ಹುಡುಗಿ ಕೊಡುತ್ತಾನೆ. ಸೊ ಹುಡುಗಿ ಕೂಡ ಬಂದಾಗ ಕೆಲವೊಂದು ಕಂಡೀಷನ್ ಹಾಕುತ್ತಾನೆ, ನೀನು ಯಾರಿಗೂ ಫೋನ್ ಮಾತಾಡಬಾರ್ದು, ನಾ ಕೊಟ್ಟಿರೋ ಸಿಮ್ಮು ನಂಬರ್ನಿಂದ ನನಗೆ ಮಾತ್ರ ಮಾತಾಡಬೇಕು, ಇನ್ನೊಬ್ರಿಗೆ ಯಾವ ವ್ಯಕ್ತಿ ಮೇಲೆ ಆ ನಂಬರ್ ಹೋಗ್ಬಾರ್ದು, ಯಾವ ವ್ಯಕ್ತಿಗೆ ಮಾತಾಡಬಾರ್ದು, ಕೆಲವೊಂದು ಕಂಡೀಷನ್ ಹಾಕಿ ಮರಿ ಕೊಡುತ್ತಾನೆ ಹುಡುಗಿಗೆ. ತಿಂಗಳು ಡೈಲಿ ಒಂದು ಸಲ ಆದ್ರೂ ಪರವಾಗಿಲ್ಲ, ನನಗೆ ಒಂದು ಸಲ ಆದ್ರೂ ಮಾತಾಡು, ಎಷ್ಟೋ ನಿನ್ನ ಮ್ಯಾಲೆ ಪ್ರೀತಿ ಜಾಸ್ತಿ ಆಗಿಬಿಟ್ಟಿದೆ, ಮ್ಯಾರೇಜ್ ಮಾಡ್ಕೋತೀನಿ ಅಂತ ಕೆಲವೊಂದು ಒಪ್ಪಿಸಿ ಕಂಡೀಷನ್ಗಳನ್ನು ಹಾಕಿ ಮೊಬೈಲ್ ಕೊಡುತ್ತಾನೆ. ಆ ಹುಡುಗಿ ಎಲ್ಲ ಕಂಡೀಷನ್ಗೆ ಓಕೆ ಅಂತಾಳೆ. ಕೆಲವು ದಿನಗಳಾಗಿದ ನಂತರ, ಇಲ್ಲ ಕೆಲವು ವರ್ಷಗಳಾಗಿದ ನಂತರ, ಸೊ ಹಿಂಗೆ ಜಾಸ್ತಿ ಮಾತಾಡ್ತಾ ಆಡ್ತಾ ಒಂದಿನ ತನ್ನ ಹುಡುಗನ ಹುಡುಗ ಫೋನ್ ಮಾಡಿದಾಗ ಹುಡುಗಿನ ಮೊಬೈಲ್ ಬಿಸಿ ಬರುತ್ತೆ. ಆ ಹುಡುಗ ಏನಾದರೂ ಕೊಟ್ಟಿರುತ್ತಾನಲ್ಲ ಮೊಬೈಲ್, ಆ ಮೊಬೈಲಿಗೆ ಬಿಸಿ ಬರುತ್ತೆ. ಅವಾಗ ಹುಡುಗ ಶಾಕ್ ಆಗುತ್ತಾನೆ, ಕೋಪ ಬಂದು ಬಿಡುತ್ತೆ, ಸರಿ ಮೈಂಡ್ ಎಲ್ಲ ಖರಾಬ್ ಆಗುತ್ತೆ. ಸೊ ಯಾರಿಗೆ ನಾನು ಮಾತಾಡಬೇಡ ಅಂದ್ರೆ ಬಿ ಫೋನ್ ಬ್ಯುಸಿಯಾಗಿ ಬರುತ್ತೆ, ನಾನಂತೂ ಮಾತಾಡ್ತಾನೆಲ್ಲ, ಇನ್ನೊಬ್ಬರ ಬಗ್ಗೆ ಯಾಕೆ ಮಾತಾಡುತ್ತಾರೆ ಅಂತ ಅವಂದವನೇ ಥಿಂಕ್ ಮಾಡಿ ಬೇಜಾರು ಮಾಡಿಕೊಂಡು, ಸೊ ಹುಡುಗಿಗೆ ಯಾವಾಗ ಕೇಳಬೇಕು ಈ ಕ್ವಶನ್ನು, ನಾನು ಇವಾಗ ಯಾವಾಗ ಇವ್ರ ಹತ್ರ ಮಾತಾಡಬೇಕು ಅಂತ ಗಾಬರಿ ಗಾಬರಿ ಮಾಡ್ತಾಯಿದ್ದೆ. ಸೊ ಒಂದು ಸಾರಿ ಮತ್ತೆ ಬಿಸಿ ಬಂದಾಗ, ಎರಡು ಮೂರು ಸಾರಿ ಬಿಸಿ ಬಂದಾಗ ಮತ್ತೆ ಹುಡುಗಿ ರಿಟರ್ನ್ ಫೋನ್ ಹಚ್ಚಿದಾಗ ಹುಡುಗಿ ಹುಡುಗಿಗೆ ಹುಡುಗ ಕೇಳಿರುತ್ತಾನೆ, ನಾನು ನಿನಗೆ ಏನಂತ ಕಂಡೀಷನ್ ಮಾಡಿದ್ದೆ, ಯಾರಿಗೂ ಮಾತಾಡಬಾರದು, ಯಾರಿಗೆ ನಂಬರ್ ಕೊಡಬಾರದು, ನನಗೆ ಮಾತ್ರ ನೀನು ಮಾತಾಡಬೇಕು ಅಂತ ನಿನಗೆ ಮೊಬೈಲ್ ಕೊಟ್ಟಿದ್ದರೆ ಬಿಸಿ ಯಾಕೆ ಬರುತ್ತಿದೆ, ಯಾರಿಗೆ ಮಾತಾಡ್ತಾ ಇದೆ ಅಂತ ಕ್ವಶನ್ ಕೇಳಿದಾಗ ಅವ್ರದ್ದು ಫ್ರೆಂಡು ಅವ್ರು ಅವ್ರು ಬೇಕಾಗಿದ್ದವ್ರು ಮಾತಾಡ್ತಾ ಇದ್ದಾರೆ, ಅವ್ರು ಯಾರಿಗೋ ಬೇಕಾಗಿದ್ರೆ ಮಾತಾಡ್ತಾರೆ ಹೇಳ್ತಾರೆ. ಸೊ ಅವ್ರು ಭಾಳ ಕಷ್ಟದಲ್ಲಿದ್ದರು, ಅವ್ರಿಗೇನೋ ಅರ್ಜೆಂಟ್ ಮೊಬೈಲ್ ಬೇಕಂದರೆ ಆ ಮೊಬೈಲ್ ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಹುಡುಗ, ನಾನು ಆಲ್ರೆಡಿ ನಾನು ನಿನಗೆ ಹೇಳಿದ್ದೀನಲ್ವ, ನೀನು ಯಾಕೆ ಕೊಟ್ಟಿದ್ಯಾ ನಂಬರ್, ಎಂಥ ಕಷ್ಟ ಬಂದರೂ ಸರಿ ನೀನು ಯಾರಿಗೂ ಕೊಡಬಾರದು, ನನಗೆ ಮಾತ್ರ ಕೊಡಬೇಕು ಅಂತ ನೀನು ಹೇಳಿದ್ರು ಕೂಡ ನೀನು ಈ ಥರ ಯಾಕೆ ಮಾಡಿದ್ಯಾ ಅಂತ ಸ್ವಲ್ಪ ಬೈತಾನೆ. ಹುಡುಗಿ ಬೈದಿದಾಗ ಸರಿ ಮತ್ತೊಂದು ಸರಿ ನಾ ಯಾರಿಗೆ ಕೊಡೋದು ಹೋಗೋ ತಪ್ಪಾಗ್ಯದ ಅಂತ ಸ್ವಲ್ಪ ಪ್ರೀತಿಯಿಂದ ಮಾತಾಡಿ ಕನ್ವಿನ್ಸ್ ಮಾಡಿಕೊಂಡು ಮತ್ತೆ ಲವ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಥೋಡೆ ಸ್ವಲ್ಪ ದಿನಗಳು ಆಗಿದ ನಂತರ ಮತ್ತೆ ಬಿಸಿ ಬರುತ್ತದೆ ಮೊಬೈಲ್, ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತದೆ ಮೊಬೈಲ್. ಸೊ ಅವನು ಶಾಕ್ ಆಗಿಬಿಡುತ್ತಾನೆ, ಏನು ಇದು ಮತ್ತೆ ಮತ್ತೆ ಬಿಸಿ ಹೊಂಟದೆ ಅಂತ. ಇಬ್ಬರು ದೂರಲ್ಲಿ ಇರ್ತಾರೆ. ಸೊ ಹುಡುಗನಿಗೆ ಬೇಜಾನು ಗಂಟೆ ಅವಮಾನ ಆಗುತ್ತಿದೆ, ಸ್ವಲ್ಪ ನೋವಾಗ್ತಿದೆ, ಬೇಜಾರು ಬರುತ್ತಿದೆ, ಅಳ್ತಾ ಇರ್ತಾನೆ, ನೋವಾಗುತ್ತೆ. ಹುಡುಗಿ ಕೇಳಿದ್ರು ಕೂಡ ಮತ್ತೆ ಅದೇ ಕ್ವಶನ್ ಹೇಳ್ತಾಳೆ, ಅವ್ರ ಅಣ್ಣ ಬ್ರದರ್ ಬಿದರ್ ಅಂತ ಹೇಳ್ತಾಳೆ. ಸೊ ಒಂದು ಕೆಲಸ ಮಾಡು, ಹುಡುಗ ಹೇಳ್ತಾನೆ ಸಾಕಾಗಿ, ಒಂದು ಕೆಲಸ ಮಾಡು, ನನಗೆ ನನ್ನ ನನ್ನ ಮೊಬೈಲ್ ನಾನು ಕೊಡು, ನೀನು ಫಸ್ಟ್ ಮೊದಲು ನನಗೆ ಯಾರು ಮೊಬೈಲ್ ತೊಗೊಂಡು ಮಾಡ್ತಿದ್ಯಲ್ಲ ಅವಾಗ ನಿನ್ಗೆ ಅವಾಗ ಇದೇ ಥರ ಮಾಡು, ಈಗ ನನ್ನ ಮೊಬೈಲ್ ನಾನು ಕೊಟ್ಟು ಬಿಡಪ್ಪ, ನನಗೆ ಸ್ವಲ್ಪ ಕೆಲಸ ಇದೆ ಆ ಮೊಬೈಲ್ ಅಂತ ಅಂತ ಮೊಬೈಲ್ ಇಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಸೊ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಲ್ವಾ ಅಂತ ಜಗಳ ಹಿಡ್ಕೋತಾಳೆ. ಸೊ ನಿನ್ನ ಮೊಬೈಲ್ ನೀನು ತಗೋ, ನಾನು ಬೇಕೇ ಆಗಿಲ್ಲ, ಸೊ ನನ್ನ ಮೇಲೆ ಅನುಮಾನ ಪಡ್ತೀವಿ ಅಂದರೆ ನಾನು ನಿನ್ಗೆ ಬೇಕೇ ಆಗಿಲ್ಲ ಅಂತ. ಸೊ ಕೆಲವು ಜಗಳಗಳು ಆಗಿದ ಮೇಲೆ ನಿನ್ನ ಮೊಬೈಲ್ ನೀನು ತಗೋ, ನಾಳೆಗೆ ಬಾ ಕೊಡ್ತೀನಿ ಅಂತ ಡಿಸ್ಕಷನ್ ನಡೀತು. ಸರಿ, ಹುಡುಗ ಹೋಗಿದ ಮೇಲೆ ತನ್ನ ಮೊಬೈಲನ್ನು ಚೆಕ್ ಮಾಡೋದಿಲ್ಲ, ತನ್ನ ಇಸ್ಕೊಟ್ಟಿದ್ದ ಮೊಬೈಲ್ ಅವ್ರು ಕೊಟ್ಟಿದ್ದ ಮೊಬೈಲನ್ನು ಅವ್ರು ಇಸ್ಕೊತಾನೆ. ಇಸ್ಕೊಟ್ಟಿದ ಮೇಲೆ ಒಂದು ಮಾತಾಡುತ್ತಾನೆ ಹುಡುಗಿಗೆ, ನೀನು ನಿಜವಾದ ನನ್ನ ಮೇಲೆ ಲವ್ ಇದ್ದರೆ ನೀನು ಮೊದಲು ನನ್ನ ಮೊಬೈಲ್ ಕೊಡೋದಕ್ಕಿಂತ ಮೊದಲ ನೀನು ಯಾವ ರೀತಿಯಾಗಿ ನನಗೆ ಯಾರು ಫೋನ್ಲಿಂತ ಮಾಡ್ತಿದ್ಯಲ್ವ ಅದೇ ರೀತಿ ಇವಾಗಲೂ ಮಾಡಬೇಕು. ಯಾವಾಗ ಮಾಡ್ತೀಯ ಅವಾಗ ನಿಜ ನಿಜವಾದ ಪ್ರೀತಿ. ಒಂದು ವೇಳೆ ನಾನು ಮೊಬೈಲ್ ಕೊಟ್ಟಿದ ಮೇಲೆ ವೇಳೆ ನಾನು ಮೊಬೈಲ್ ಇಸ್ಕೊಂಡಿದ ಮೇಲೆ ನೀನು ಫೋನ್ ಮಾಡಲಿಲ್ಲ ಅಂದರೆ ನೀನು ಅಸಲು ನೀನು ಲವ್ವೇ ಮಾಡಿಲ್ಲ, ಟೈಮ್ ಪಾಸ್ ಮಾಡಿದೆ ಅನ್ನೋದು ಅರ್ಥ. ನಿನ್ನೆ ಕೈಯಲ್ಲೇ ಇದು, ನೀನು ನಿಜವಾಗಿ ಪ್ರೀತಿ ಮಾಡಿದ್ಯಾ ಏನಿಲ್ಲ ಅಂತ ಸ್ವಲ್ಪ ಕಂಡೀಷನ್ಗಳಾಗಿ ಅನುಕೂ ಕೆಲವೊಂದು ಮಾತುಗಳನ್ನು ಅನ್ಕೊಂಡು ಆ ಮೊಬೈಲ್ ಹೊರಗಡೆ ಬರುತ್ತೆ ಆ ಮೊಬೈಲ್ ತಗೊಂಡು. ಸೊ ಹುಡುಗಿ ಏನು ಮಾಡುತ್ತಾಳೆ, ಸ್ವಲ್ಪ ಬೇಜಾರಾಗುತ್ತಾಳೆ, ನನ್ನ ಮೇಲೆ ಲವ್ ಇಲ್ಲ, ಅನುಮಾನ ಇದೆ ಅಂತ ಇಂಥವೆಲ್ಲ ಡೌಟ್ಗಳನ್ನು ಆ ಹುಡುಗನ ಮೇಲೆ ಹಾಕಿ ಕೆಲವು ದಿನಗಳ ನಂತರ ಫೋನೇ ಮಾಡೋದಿಲ್ಲ ಆ ಹುಡುಗನಿಗೆ. ಸೊ ಅವನು ಬೇಜಾರಾಗ್ತಾನೆ, ಅವ್ರು ಇಷ್ಟ ಇದ್ರೆ ಮಾಡ್ತಾರೆ ಇಲ್ಲ ಅಂತ ಅವನು ತಿಳ್ಕೊಂಡು ದೂರ ಆಗ್ಬಿಡ್ತಾನೆ. ಸೊ ಹುಡುಗಿ ಏನು ಮಾಡ್ತಾಳೆ ಅಂತ ಒಂದು ಎರಡು ಮೂರು ಒಂದು ವಾರ ಆಗಿದ್ಮೇಲೆ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಫೋನ್ ಮಾಡಿದಾಗ ಯಾಕೆ ಎಷ್ಟು ದಿನ ಯಾಕೆ ಇಷ್ಟೊಂದು ಟೈಮ್ ಆಯಿತು, ಯಾಕೆ ಮಾಡಿಲ್ಲ ಅಂತಂದ್ರೆ ನನ್ನ ಹತ್ರ ಮೊಬೈಲ್ ಇಲ್ಲ, ನನಗೆ ನೀನು ಡೌಟ್ ಪಟ್ಟಿದೆ, ಸೊ ಏನೋ ನೀನು ಬೇಜಾರು ಆಗಬಾರ್ದು ಅಂತ ನಾನು ಫೋನ್ ಮಾಡಿದ್ದೀನಿ ಅಂತ ಕೆಲವು ಅವರಿಗೆ ಕನ್ವಿನ್ಸ್ ಮಾಡಿ ಸ್ವಲ್ಪ ಹೊತ್ತು ಮಾತಾಡಿದ ಮೇಲೆ ಒಂದು ಎರಡು ಮೂರು ಸಾರಿ ಇದೆ ವಾರಕ್ಕೊಂದು ಸಾರಿ ಹಂಗೆ ಮಾಡಿದ ಮೇಲೆ ಒಂದು ಒಂದು ತಿಂಗಳು ಆಗಿದ ಮೇಲೆ ಅಸಲು ಮೊಬೈಲೇ ಆತನಿಗೆ ಕಾಲ್ ಮಾಡಿಲ್ಲ. ಆ ಬ್ರೇಕಪ್ಪೇ ಆಗಿಬಿಟ್ಟಿದೆ. ಮತ್ತೆ ಯಾವತ್ತೂ ಫೋನೇ ಮಾಡಿಲ್ಲ ಅವರಿಗೆ. ಮತ್ತೆ ಆರು ತಿಂಗಳ ತನಕ ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ, ದೂರ ಆಗಿಬಿಟ್ಟಿದ್ದಾರೆ ರಿಲೇಷನ್. ಸೊ ಆ ಹುಡುಗ ತಿಳ್ಕೊಂಡಾನೆ, ಆ ಇವರು ಹುಡುಗ ಟೈಮ್ ಪಾಸೇ ಇದ್ದಾರೆ, ಇವರು ಆಸೆ ಬಿದ್ದ ಆಸೆ ಬಿದ್ದಿದ್ದಾರೆ ಅಂತ ಅವ್ರು ಅರ್ಥ ಮಾಡಿಕೊಂಡು ಆ ಹುಡುಗ ಮತ್ತೆ ಅವ್ರಿಗೂ ಟಚ್ ಮಾಡಿಲ್ಲ, ಅವ್ರಿಗೂ ಟಚ್ ಮಾಡಿಲ್ಲ. ಸೊ ಈ ಸ್ಟೋರಿ ಇಲ್ಲಿಗೆ ಆಗೋಬಿಟ್ಟು ಅವ್ರು ಬ್ರೇಕಪ್ಪೇ ಆಗ್ಬಿಡ್ತಾವೆ ಸ್ಟೋರಿ. ಇಲ್ಲಿ ಅರ್ಥ ಮಾಡ್ಕೊಂಬೋದು ಏನು ಅಂತಂದರೆ, ಇಬ್ಬರು ಲವರ್ಸ್ನಲ್ಲಿ ಹುಡುಗ ಆಗಲಿ ಹುಡುಗಿ ಆಗಲಿ ಅವ್ರು ಎಷ್ಟೋ ಕಷ್ಟಪಟ್ಟು ನಿಮಗೆ ಮೊಬೈಲನ್ನು ಇಲ್ಲ ಏನೋ ಒಂದು ಸರ್ಪ್ರೈಸ್ಗಳನ್ನು ಏನೋ ಒಂದು ನಿಮ್ಗೆ ಗಿಫ್ಟ್ ಕಾಣಿಕೆಗಳನ್ನು ಕೊಟ್ಟಿದ್ದಾಗ ಅವರು ಒಂದು ಕಂಡೀಷನ್ ಹಾಕಿ ಕೊಡುತ್ತಾರೆ, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಕೊಟ್ಟಿರುತ್ತಾರೆ. ಸೊ ಅವರು ಆಲ್ರೆಡಿ ಅವರು ಹೇಳಿದ್ದಾರೆ, ನನಗೆ ಬಿಟ್ಟು ಇನ್ನೊಬ್ಬರಿಗೆ ಮಾತಾಡಬಾರ್ದು, ಅಸಲು ಯಾರಿಗೆ ಮಾತಾಡಬಾರ್ದು ಅಂತ ಹೇಳಿದ್ರು ಕೂಡ ಅವರು ಅದೇ ಕೆಲಸ ಮಾಡಿದ್ದಾರೆ. ಸೊ ಯಾರಿಗಾದ್ರೂ ಬೇಜಾರಾಗುತ್ತೆ. ಸೊ ಕಂಡೀಷನ್ ಒಪ್ಕೊಂಬೋದಲ್ಲ, ನೀವು ಅವ್ರು ಬೇಕು ಅಂದಾಗ ಅವ್ರು ಹೇಳಿದ್ದನ್ನು ಮಾಡಲೇಬೇಕಾಗುತ್ತೆ. ಅವ್ರು ಬೇಡ ಅಂದಾಗ ಅವ್ರು ಕೊಟ್ಟಿದ್ದನ್ನು ತಗೋಬಾರದು, ಮಾತಾಡಬಾರದು, ಅವ್ರ ಪ್ರೀತಿನೇ ಮಾಡಬಾರ್ದು. ತುಂಬ ಬೆಸ್ಟ್ ಅಲ್ವಾ? ಸೊ ಒಬ್ರ ಮನಸ್ಸು ನೋಯಿಸಿ ನೋಯಿಸೋ ಕೆಲಸ ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ಅವ್ರು ಇಸ್ಕೊಟ್ಟಿದ್ದ ಮೊಬೈಲನ್ನು ಇನ್ನೂ ಬೇರೆಯವ್ರಿಗೆ ಯಾರಿಗೆ ಅವ್ರಿಗೆ ಇಷ್ಟಪಟ್ಟು ಬೇರೆಯವ್ರಿಗೆ ಯೂಸ್ ಮಾಡಿಕೊಂಡ್ರೆ ಯಾರಿಗಾದ್ರೂ ಕೋಪ ಬರುತ್ತೆ. ನಿಮಗೆ ಇಷ್ಟವಾಗಿ ಒಂದು ಕಾಣಿಕೆ ಕೊಟ್ಟರೆ, ಗಿಫ್ಟ್ ಕೊಟ್ಟರೆ, ಸರ್ಪ್ರೈಸ್ ಕೊಟ್ಟರೆ, ಇಲ್ಲ ಒಂದು ಮೊಬೈಲ್ ಕೊಟ್ಟಿದಾಗ ಅವ್ರು ಕೆಲವೊಂದು ಕಂಡೀಷನ್ಗಳನ್ನು ಅವ್ರು ಹೇಳಿಲ್ಲ ಅಂದ್ರೆ ನೀವು ತಿಳ್ಕೊಂಡು ಅವರಿಗೆ ಮಾತಾಡೋದನ್ನು ಕಳಿಬೇಕು. ಸೊ ಹೀಗಾಗಿ ಕೆಲವೊಂದು ರಿಲೇಷನ್ಶಿಪ್ಪು ರಿಲೇಷನ್ಶಿಪ್ಪು ದೂರ ಆಗ್ತಾ ಇದ್ದಾವೆ. ಕೆಲವೊಂದು ಅವ್ರಿಗೆ ಇಷ್ಟ ಆಗ್ಲಾರ ಕೆಲಸಗಳನ್ನು ಮಾಡಿ ದೂರ ಮಾಡ್ಕೋತಾ ಇದ್ದಾರೆ. ಮೊಬೈಲ್ ಕೊಟ್ಟಿದ ಮೇಲೆ ಕೇವಲ ಇವ್ರ ಹತ್ರನೇ ಮಾತಾಡೋದು, ಬೇರೆಯವ್ರ ಹತ್ರ ಮಾತಾಡಬಾರದು. ಯಾಕೆಂದರೆ ಅವ್ರು ಎಷ್ಟೋ ಕಷ್ಟಪಟ್ಟಿದ್ದು ನಿಮ್ಮ ಮೇಲೆ ನಂಬಿಕೆ ಮೇಲೆ ಇಟ್ಟಿರ್ತಾರೆ. ಬಟ್ ಇವರು ಒಬ್ರಿಗೆ ಒಬ್ರದ್ದು ವಸ್ತು ಕೊಟ್ಟು ಇನ್ನೊಬ್ರಿಗೆ ಯೂಸ್ ಮಾಡ್ತೀನಿ ಅಂದ್ರೆ ಅದು ಒಪ್ಪೋದಿಲ್ಲ, ಅದು ನ್ಯಾಯನೇ ಅಲ್ಲ. ಇಂಥವೆಲ್ಲ ರಿಲೇಷನ್ಗಳಿಂದ ದೂರ ಮಾಡ್ಕೊಡ್ರಿ. ಇವೆಲ್ಲ ಯಾವ ಶಾಶ್ವತವಾಗಿ ಇರೋದಿಲ್ಲ, ಒಳ್ಳೆಯದೇ ಅಲ್ಲ. ನಿಮಗೆ ಒಂದು ಮೊಬೈಲ್ ಕೊಟ್ಟಿದ್ದ ಕೇವಲ ಆ ಮೊಬೈಲ್ ವ್ಯಾಲ್ಯೂ ಇಟ್ಕೋರಿ, ಎಷ್ಟು ಕಷ್ಟಪಟ್ಟು ನನ್ನನ್ನು ಪ್ರೀತಿ ಮಾಡಿ ಕೊಟ್ಟಿದ್ದಾನಲ್ಲ ಅನ್ನೋ ಅರ್ಥ ಮಾಡಿಕೊಂಡು ಇಬ್ಬರ ಮನಸ್ಸು ಒಂದಾಗಿ ಇಟ್ಕೊಂಡು ಅವ್ರ ರಿಲೇಷನ್ಸ್ನ ಕಾಪಾಡ್ಕೊಳ್ಳಿ. ಅದನ್ನು ಬಿಟ್ಟು ನಾನು ಇಂಥ ತಪ್ಪು ಕೆಲವೊಂದು ತಪ್ಪುಗಳನ್ನು ಮಾಡಿ ನಾನು ಗೊತ್ತಿಲ್ಲದೇ ಮೇಂಟೈನ್ ಮಾಡ್ತೀನಿ ಅಂದ್ಕೊಂಡ್ರೆ ಮಾತ್ರ ಒಂದಿನ ಅಲ್ಲ ಒಂದಿನ ಗೊತ್ತಾಗುತ್ತೆ, ನಿಮ್ಮ ರಿಲೇಷನ್ಸನ್ನು ದೂರ ಆಗುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಸೊ ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ, ಒಂದಿನ ಅಲ್ಲ ಒಂದಿನ ಗೊತ್ತಾಗುತ್ತೆ ನಿಮ್ಮ ಕ್ಯಾರೆಕ್ಟರ್ಗಳನ್ನು, ನಿನ್ನ ಕ್ಯಾರೆಕ್ಟ್ರೇ ಹೋಗ್ಬಿಡುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಸೊ ಇದು ಲವರ್ ಸ್ಟೋರಿ. ಯಾವತ್ತೂ ಕೂಡ ಒಬ್ಬ ವ್ಯಕ್ತಿ ನೀವು ಸರ್ಪ್ರೈಸ್ ಗಿಫ್ಟು ಫೋನ್ ಕೊಟ್ಟಿದ್ದಾಗ ಅವ್ರು ರೆಸ್ಪೆಕ್ಟ್ ಕೊಟ್ಟು ಅವ್ರ ಮಾತು ಕೇಳಿ ಅಷ್ಟೇ, ಬ್ರೇಕಪ್ ಮಾಡ್ಕೋಬೇಡಿ. ಸೊ ಅರ್ಥ ಆಯ್ತಾ ಫ್ರೆಂಡ್ಸ್ ಲವ್ ಸ್ಟೋರಿ? ಈ ಸ್ಟೋರಿ ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.